ನಮಸ್ತೆ ಫ್ರೆಂಡ್ಸ್ ಎಲ್ರಿಗೂ. ಇವತ್ತು ಮಂಗಳವಾರ ನೋಡಿ, ಬೆಳಗ್ಗೆನೆ 8:15, 8:30 ಆಗ್ತಾಯಿದೆ. ಇವಾಗ ನಾನು ವ್ಲಾಗ್ ಶುರು ಮಾಡ್ತಾಯಿದ್ದೀನಿ. ಬೆಳಗ್ಗೆನೆ ಬಟ್ಟೆ ಹೊಲಿಯೋಣ ಅಂತಂದು ಹೇಳ್ಬಿಟ್ಟು ಕೂತಿದ್ದೀನಿ ಫ್ರೆಂಡ್ಸ್. ನಾನು ಸ್ವಲ್ಪ ಬಟ್ಟೆಗಳದ್ದೆಲ್ಲ ಪೆಂಡಿಂಗ್ ಇತ್ತು, ಅದಕ್ಕೋಸ್ಕರ ಬೆಳಗ್ಗೆನೇ ಹೊಲಿಯೋಣ ಅಂತಂದು ಹೇಳ್ಬಿಟ್ಟು ಕೂತಿದ್ದೀನಿ. ಬಟ್ ಅಡುಗೆ ಮನೆ ಕೆಲಸ ಏನೂ ಮಾಡಿಲ್ಲ ಇನ್ನೂ. ಬಟ್ಟೆ ಹೊಲ್ಕೊಂಡೇ ಜೊತೆ ಜೊತೆಗೇ ಅಡುಗೆ ಕೆಲಸನೂ ಮಾಡ್ಕೊಳ್ಳೋಣ ಅಂತಂದು ಹೇಳ್ಬಿಟ್ಟು ಕೂತ್ಕೊಂಡಿದ್ದೀನಿ. ಯಾರ್ಯಾರೆಲ್ಲ ನನ್ನ ಚಾನಲ್ನ ಹೊಸ್ದಾಗಿ ನೋಡ್ತಾ ಇದ್ದೀರಾ ಅವರೆಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಿಮ್ಗೇನು ಅನಿಸುತ್ತೆ ಅಂತ ಲಾಸ್ಟಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಯಾರ್ಯಾರೆಲ್ಲ ಲೈಕ್ ಕೊಟ್ಟಿಲ್ಲ ಒಂದು ಲೈಕ್ ಕೊಡಿ. ನೋಡಿ ಫ್ರೆಂಡ್ಸ್, ಯಾಕೆ ಕೂತಿದ್ದೀನಿ ಅಂದರೆ 2 ದಿನ ಆಯಿತು ಫ್ರೆಂಡ್ಸ್ ನಮಗೆ ಕರೆಂಟಿಲ್ಲ, ನೀರಿಲ್ಲ. ಇಡೀ ದಿನ ಕರೆಂಟಿಲ್ಲ, ನೀರು 2 ದಿನದಿಂದ ನೀರೂ ಇಲ್ಲ. ಸೊ ಯಾವ ಕೆಲಸನೂ ಆಗಿಲ್ಲ, ಎಲ್ಲ ಪೆಂಡಿಂಗ್. ನೀರು ಕರೆಂಟು ಇಲ್ಲ ಅಂದರೆ ಯಾವ ಕೆಲಸ ಮಾಡೋದು ಹೇಳಿ? ಯಾಕೆಂದರೆ ಮೋಟ್ರ್ ಹಾಕ್ಸ್ಕೊಂಡಿರೋದ್ರಿಂದ ಕರೆಂಟ್ ಇದ್ರೇ ಹೊಲಿಯೋಕ್ಕಾಗೋದು ಫ್ರೆಂಡ್ಸ್, ಇಲ್ಲ ಅಂದರೆ ಕುತ್ಕೊಳ್ಳೋಕ್ಕೂ ಆಗೋದಿಲ್ಲ. ತುಂಬ ಸೆಕೆ ಬೇರೆ, ಫ್ಯಾನ್ ಬೇರೆ ಇರಲ್ವಲ್ಲ, ಕರೆಂಟ್ ಇರಲ್ವಲ್ಲ. ಸೊ ಹೊಲಿಯೋಕ್ಕೆ ಆಗ್ತಿರಲಿಲ್ಲ. 2 ದಿನ ಆಯಿತು ಬಟ್ಟೆನೂ ಹೊಲ್ದಿರಲಿಲ್ಲ, ನೀರು ಕೂಡ ಇರಲಿಲ್ಲ ನಮಗೆ. ಜೊತೆಗೆ ಮೊಬೈಲ್ ಚಾರ್ಜ್ ಕೂಡ ಹಾಕೋಕ್ಕಾಗಿರಲಿಲ್ಲ, ಸ್ವಿಚ್ ಆಫ್. ಯಾರು ಲೈವ್ ಅಟೆಂಡ್ ಮಾಡೋಕ್ಕಾಗ್ತಿಲ್ಲ, ವೀಡಿಯೋಗಳು ಮಾಡ್ಕೊಳ್ಳೋಕ್ಕಾಗ್ತಿಲ್ಲ, ವೀಡಿಯೋ ಅಪ್ಲೋಡ್ ಕೂಡ ಮಾಡೋಕ್ಕಾಗ್ತಿಲ್ಲ ಮೊಬೈಲು ಚಾರ್ಜ್ ಇಲ್ಲದೆ ಇರೋದ್ರಿಂದ. ಸೊ ಅದಕ್ಕೋಸ್ಕರನೇ ಇವತ್ತು ಕರೆಂಟ್ ಕೊಟ್ಟಿದ್ದಾರೆ. ಅದಕ್ಕೆ ಕರೆಂಟ್ ಹೋಗೋ ಅಷ್ಟರಲ್ಲಿ ಎಲ್ಲ ಕೆಲಸ ಫಸ್ಟ್ ಮುಗಿಸ್ಕೊಂಬಿಡೋಣ, ಮತ್ತು ಕರೆಂಟ್ ಏನಾದರೂ ಹೋಗ್ಬಿಟ್ರೆ ಹೆಂಗೆ ಮಾಡೋದು ಅಂತಂದು ಹೇಳ್ಬಿಟ್ಟು ಎಲ್ಲ ಕೆಲಸನೂ ಬಿಟ್ಬಿಟ್ಟು ಫಸ್ಟು ಮಿಷಿನ್ ಕೆಲಸ ಮುಗಿಸ್ಕೊತಾ ಇದ್ದೀನಿ. ಸೊ ಕಾಫಿ ಕುಡ್ಕೊಂಡು ಕೂತ್ಕೊಂಡಿದ್ದೀನಿ. ಒಂದೇ ಬ್ಲೌಸ್ ಹೊಲಿಯೋಣ ಅಂತ ಕೂತಿದ್ದಿದ್ದು, ಬಟ್ ಈ ಕರೆಂಟ್ ನಂಬ್ಕೊಂಡ್ರೆ ಯಾವಾಗ ಬರುತ್ತೆ ಯಾವಾಗ ಹೋಗುತ್ತೆ ಗೊತ್ತಿಲ್ಲ. ಅದಕ್ಕೋಸ್ಕರ ಒಂದು ಬ್ಲೌಸ್ಗೆ ಅಂತ ಕೂತ್ಕೊಂಡಿದ್ದವಳು 3 ಬ್ಲೌಸ್ ಕ್ಲಿಯರ್ ಮಾಡಿದೆ. ನೋಡಿ, ಈ ಥರ ಬಂದಿದೆ ಬ್ಲೌಸ್ಗಳು. 3 ಬ್ಲೌಸ್ ಹೊಲಿಬೇಕು ಅಂತ ಅಂದ್ಕೊಂಡಿರಲಿಲ್ಲ, ಯಾಕೆಂದರೆ ಬೇರೆ ಕೆಲಸಗಳೆಲ್ಲ ತುಂಬ ಇತ್ತು. ನೀರಿರಲಿಲ್ವಲ್ಲ 2 ದಿನದಿಂದ. ಇವತ್ತು ನೀರು ಬಿಟ್ಟಿದ್ದಾರೆ, ಕರೆಂಟು ಕೊಟ್ಟಿದ್ದಾರೆ. ಸೊ 2 ದಿನದಿಂದ ಮಾಡೋ ಕೆಲಸ ಇವತ್ತೇ ಮುಗಿಸ್ಕೋಬೇಕು ಎಲ್ಲನೂ. ಅದಕ್ಕೋಸ್ಕರನೇ ಎಲ್ಲ ಇದೂ ಕರೆಂಟ್ ನಂಬ್ಕೊಂಡ್ರೆ ಆಗಲ್ಲ ಅಂತಂದು ಹೇಳ್ಬಿಟ್ಟು ಒಂದು ಬ್ಲೌಸ್ ಬದಲು 3 ಬ್ಲೌಸ್ ಹೊಲ್ದಿದ್ದೀನಿ. ಇನ್ನು ಇವತ್ತು ನೀರು ಬಿಟ್ಟಿರೋದ್ರಿಂದ ನೀರೆಲ್ಲ ತುಂಬ್ಕೋಬೇಕು ಇನ್ನೂ. ಜೊತೆಗೆ ನನ್ನ ಮಗ ಇವತ್ತು ರಜೆ ಇದೆ ಅವನಿಗೆ, ಅಂದರೆ ಎಕ್ಸಾಮ್ಗೆ ಓದ್ಕೊಳ್ಳೋದಕ್ಕೆ ಅಂತ ರಜೆ ಕೊಟ್ಟಿದ್ದಾರೆ. ಸೊ ಅವನಿಗೆ ಹೊಟ್ಟೆ ಹಸಿತಾ ಇತ್ತು ಅಂದ. ಪಾಪ ನಾನು ಟೈಲರಿಂಗ್ ಕೆಲಸ ಮಾಡ್ಕೊಂಡು ಅವನಿಗೆ ಸರಿಯಾಗಿ ಅಡುಗೆನೂ ಮಾಡ್ಕೊಡೋಕ್ಕಾಗಲಿಲ್ಲ. ಅದಕ್ಕೇ ಫಸ್ಟು ಅವನಿಗೆ ಅನ್ನ ಮಾಡಿ ಊಟಕ್ಕೆ ಕೊಡೋಣ ಅಂತಂದು ಹೇಳ್ಬಿಟ್ಟು ಜಾಕೆಟ್ ಹೊಲ್ಕೊಂಡೇ ಅನ್ನಕ್ಕಿಟ್ಟಿದ್ದೆ. ರಾತ್ರಿದು ಸಾಂಬಾರಿತ್ತು ನೋಡಿ, ತರಕಾರಿ ಎಲ್ಲ ಹಾಕ್ಬಿಟ್ಟು ಸ್ವಲ್ಪ ಸಾಂಬಾರು ಮಾಡಿದ್ದೆ, ಆಲೂಗೆಡ್ಡೆ ಬೇಳೆ ಎಲ್ಲ ಹಾಕಿ.
ಸೊ ಈ ಸಾಂಬಾರಿಗೆ ಅವನಿಗೆ ಸ್ವಲ್ಪ ಅನ್ನ ಮಾಡಿ ಕೊಡ್ತಾಯಿದ್ದೀನಿ. ಜೊತೆಗೆ ನಾಳೆಗೆ ದೋಸೆ ಮಾಡೋಣ ಅಂತಂದು ಹೇಳ್ಬಿಟ್ಟು ನೆನೆಸಿಟ್ಟಿದ್ದೀನಿ ನೋಡಿ, ಅಕ್ಕಿ ಎಲ್ಲ ನೆನೆಸಿಟ್ಟಿದ್ದೀನಿ. ಕರೆಂಟ್ ಹೋಗೋ ಅಷ್ಟರಲ್ಲಿ ಇದೆಲ್ಲ ರುಬ್ಕೋಬೇಕು ನಾನು. ಸೊ thank you friends. ಯಾರ್ಯಾರೆಲ್ಲ ಈ ವಿಡಿಯೋ ನೋಡ್ತಿದ್ದೀರಾ ಒಂದು ಲೈಕ್ ಮಾಡಿ. ಹೊಸ್ದಾಗಿ ಯಾರಾದರೂ ನನ್ನ ಚಾನಲ್ನ ನೋಡ್ತಾಯಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಿಮ್ಗೇನು ಅನಿಸುತ್ತೆ ಅಂತ ಲಾಸ್ಟಲ್ಲಿ ಕಮೆಂಟ್ ಮಾಡಿ ತಿಳಿಸಿ ನನಗೆ. ನೋಡಿ ಫ್ರೆಂಡ್ಸ್, ಅಂದರೆ ಅಡುಗೆ ಕೆಲಸ ಇದು ಎಲ್ಲ ಜೊತೆಗೆ ಮಾಡ್ಕೊತಾ ಇದ್ದೆ ನಾನು. ನೋಡಿ ಯಾವ ಥರ ಇದೆ ಅಂತ. ಇವಾಗ ಇದೆಲ್ಲ ಮುಗಿಸ್ಕೋಬೇಕು ನಾನು ಕೆಲಸನ. ಅಂದರೆ ಟೈಲರ್ ಕೆಲ್ಸಕ್ಕೆ ಕೂತ್ಕೊಂಡಿದ್ನಲ್ವ, ಅದಕ್ಕೆ ಇದೆಲ್ಲ ಬಾಕಿ ಇದೆ ಫ್ರೆಂಡ್ಸ್. Thank you friends.